ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sampaadaka Youtube ಚಾನಲ್. ನಾನು ಸಂಕೇತ್. ಹದಿನೆಂಟನೇ ಲೋಕಸಭಾ ಚುನಾವಣೆಯ ಆರನೇ ಹಂತದ ಮತದಾನಕ್ಕೆ ಇನ್ನೂ ಮೂರು ದಿನಗಳಿದ್ವು. ಮೋದಿಯ ಆಪ್ತ ವಲಯದಲ್ಲಿದ್ದು ಚುನಾವಣಾ ಚಾಣಕ್ಯ ಅಂತೆಲ್ಲ ಸುದ್ದಿಯಾಗಿದ್ದ ಪ್ರಶಾಂತ್ ಕಿಶೋರ್ ಒಂದು ಬಾಂಬ್ ಹಾಕಿದ್ರು. ಕರಣ್ ತಾಪರ್ಗೆ ನೀಡಿದ್ದ ಸಂದರ್ಶನದಲ್ಲಿ ಮೋದಿ ಜನಪ್ರಿಯತೆ ಕುಸೀತಾ ಇದೆ ಅಂತ ಹೇಳಿದ್ರು. ಚುನಾವಣಾ ಪ್ರಚಾರಕ್ಕೆ ಸಿಕ್ಕ ಪ್ರತಿಕ್ರಿಯೆ, ನಂತರದಲ್ಲಿ ಮೊದಲ ಒಂದೆರಡು ಹಂತಗಳ ಮತದಾನದಲ್ಲಿ ಜನರು ತೋರಿಸಿದ ನಿರಾಸಕ್ತಿ ಮೋದಿಯವರ ಜನಪ್ರಿಯತೆ ಕುಸೀತಾ ಇರೋದಕ್ಕೆ ಸಾಕ್ಷಿ. ಇದನ್ನ ಅರಿತ ಮೇಲೆ ಮೋದಿ ಕೋಮುವಾದದ ಭಾಷಣಗಳನ್ನ ಆರಂಭಿಸಿದ್ದು. ಇದಾದ ಮೇಲೂ ಏನಾಯಿತು ಅನ್ನೋದನ್ನ ನೋಡಿದ್ದೇವೆ. ಮುನ್ನೂರ ಎಪ್ಪತ್ತು ನಾನ್ನೂರು ಸ್ಥಾನಗಳನ್ನ ಗೆಲ್ಲುವುದಾಗಿ ಕೊಚ್ಕೊಳ್ತಿದ್ದಂತಹ ಮೋದಿ ಮತ್ತವರ ಪಕ್ಷವಾದ ಬಿಜೆಪಿಗೆ ಬಹುಮತ ಸಿಗಲಿಲ್ಲ. ಇದು ಮೋದಿಯವರ ಕುಸಿಯುತ್ತಿದ್ದ ಜನಪ್ರಿಯತೆಗೆ ಸಾಕ್ಷಿ. ಕಾಂಗ್ರೆಸ್ ಮತ್ತು ಅವರ ಮೈತ್ರಿಕೂಟಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದು ಸರ್ಕಾರವನ್ನು ರಚಿಸಿದರೂ ಬಿಜೆಪಿ ಕಳೆದ ಬಾರಿ ಇದ್ದ ಸ್ಥಾನಗಳ ಪೈಕಿ ಅರವತ್ಮೂರು ಸ್ಥಾನಗಳನ್ನು ಕಳೆದುಕೊಂಡಿದೆ. ಸರ್ಕಾರವನ್ನು ರಚಿಸಿದ್ದ ಕಾರಣಕ್ಕೆ ಮೋದಿಯವರ ಜನಪ್ರಿಯತೆಯ ಕುಸಿತ ಕಡಿಮೆ ಆಗಬಹುದು ಅನ್ನೋದು ಹಲವರ ನಿರೀಕ್ಷೆಯಾಗಿತ್ತು. ಆದರೆ ಚಿತ್ರಣವೇ ಬೇರೆಯಾಗಿದೆ. ರಾಹುಲ್ ಗಾಂಧಿ ಪ್ರತಿಪಕ್ಷ ನಾಯಕರಾದ ಮೇಲೆ ಮೋದಿ ಜನಪ್ರಿಯತೆಗೆ ಇನ್ನಷ್ಟು ಬಲವಾದ ಪೆಟ್ಟು ಬಿದ್ದಿದೆ. ಹದಿನೈದು ವರ್ಷಗಳ ಅವಧಿಯಲ್ಲಿ ಹಿಂದುತ್ವದ ನಾಯಕನಿಂದ ಮುತ್ಸದ್ದಿ ಎಂಬ ವರ್ಚಸ್ಸನ್ನು ರೂಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದ ಮೋದಿ ದಿಢೀರನೆ ಈ ವರ್ಚಸ್ಸನ್ನು ಕಳೆದುಕೊಳ್ಳೋಕೆ ಆರಂಭಿಸಿದ್ದಾರೆ. ಮೊದಲು ಸೋಷಿಯಲ್ ಮೀಡಿಯಾವನ್ನೇ ಗಮನಿಸೋಣ. ಯಾವ ಸೋಷಿಯಲ್ ಮೀಡಿಯಾವನ್ನ ಅಸ್ತ್ರ ಮಾಡಿಕೊಂಡು ರಾಜಕೀಯ ಉದ್ದೇಶಗಳನ್ನು ಪೂರೈಸಿಕೊಂಡು ಮೋದಿ ಜನಪ್ರಿಯರಾಗಿದ್ದರೋ ಅದೇ ಮೋದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲ ಸಿಗೋದು ಕಡಿಮೆಯಾಗ್ತಾ ಬಂತು. ಇದು ಕಳೆದ ಆಗಸ್ಟ್ನಲ್ಲೇ ಗೋಚರಿಸಲಾರಂಭಿಸಿತ್ತು. ಆಗಸ್ಟ್ ಹನ್ನೆರಡರಂದು ನಡೆದ ಅಧಿವೇಶನದಲ್ಲಿ ಅವಿಶ್ವಾಸ ಮಂಡನೆಯ ಸಂದರ್ಭದಲ್ಲಿ ಮಾಡಿದ ಭಾಷಣದ ವಿಡಿಯೋಗಳು ಯಾರು ಜನಪ್ರಿಯರು ಅನ್ನೋದನ್ನ ಸಾರಿ ಹೇಳಿದ್ದವು. ಸಂಸತ್ ಟಿವಿಯ Youtube ಚಾನೆಲ್ನಲ್ಲಿ ಪ್ರಸಾರವಾದ ಈ ವಿಡಿಯೋಗಳ ಪೈಕಿ ರಾಹುಲ್ ಗಾಂಧಿಯವರ ಭಾಷಣಕ್ಕೆ ಮೂರು ಲಕ್ಷದ ನಲವತ್ತೊಂದು ಸಾವಿರ ವ್ಯೂಸ್ಗಳು ಬಂದಿದ್ದರೆ, ನರೇಂದ್ರ ಮೋದಿಯವರ ಭಾಷಣಕ್ಕೆ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರ ವ್ಯೂಸ್ಗಳು ಲಭಿಸಿದ್ದವು. ಎಕ್ಸ್ ಅಂದರೆ ಟ್ವಿಟರ್, Youtube, Facebook, Instagram ಯಾವುದೇ ತಾಣವಿರಲಿ ಪ್ರಧಾನಿ ಮೋದಿಯವರಿಗೆ ಹೆಚ್ಚು ಫಾಲೋವರ್ಗಳಿದ್ದಾರೆ. ರಾಹುಲ್ ಗಾಂಧಿ ಈ ವಿಷಯದಲ್ಲಿ ಹಿಂದೆ. ಆದರೆ ಹೆಚ್ಚು ಜನ ನೋಡೋದು, ಓದೋದು, ಹಂಚಿಕೊಳ್ಳೋದು ಮಾತ್ರ ರಾಹುಲ್ ಗಾಂಧಿಯವರ ಪೋಸ್ಟ್ಗಳನ್ನೇ ಅಂತ ಅಬ್ಸರ್ವರ್ ರಿಸರ್ಚ್ ಫೌಂಡೇಶನ್ ವರದಿ ಮಾಡಿತ್ತು. ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರ ಆಕ್ರಮಣಕಾರಿ ಭಾಷಣಗಳು, ಕಟಾಕಟ್ನಂತಹ ವೈರಲ್ ವಿಡಿಯೋಗಳ ಎದುರು ಮೋದಿಯವರ ಗ್ಯಾರಂಟಿಯ ಘೋಷಣೆಯ ವಿಡಿಯೋಗಳು ಸಪ್ಪೆಯಾದವು. ಜೂನ್ ಎಂಟರಂದು ಎಕನಾಮಿಕ್ಸ್ ಟೈಮ್ಸ್ ಪತ್ರಿಕೆಯು ಆಟಮ್ ಗ್ರೇ ಎಂಬ ಡಿಜಿಟಲ್ ಸೋಷಿಯಲ್ ಏಜೆನ್ಸಿಯ ಅಧ್ಯಯನ ಆಧರಿಸಿದ ವರದಿಯೊಂದನ್ನು ಪ್ರಕಟಿಸಿತ್ತು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ಜನಪ್ರಿಯತೆ ಹೇಗೆ ಹೆಚ್ಚುತ್ತಿತ್ತು ಎಂಬುದನ್ನು ವಿವರಿಸಿದೆ. ಈ ಅಧ್ಯಯನದ ಪ್ರಕಾರ Instagram ನಲ್ಲಿ ರಾಹುಲ್ ಖಾತೆಗೆ ಸರಾಸರಿ ತಿಂಗಳಿಗೆ ಮೂವತ್ತು ಪರ್ಸೆಂಟ್ ಫಾಲೋವರ್ಗಳ ಸಂಖ್ಯೆ ಹೆಚ್ಚಿತ್ತು.
ಮೋದಿಯವರ ಖಾತೆ ಐದು ಪರ್ಸೆಂಟ್ ಫಾಲೋವರ್ಗಳನ್ನು ಕಳೆದುಕೊಂಡಿತ್ತು. Youtube ನಲ್ಲಿ ರಾಹುಲ್ ಗಾಂಧಿಯವರ ಚಾನೆಲ್ನ ವೀಕ್ಷಕರ ಸಂಖ್ಯೆ ಹನ್ನೆರಡು ಪರ್ಸೆಂಟ್ ಹೆಚ್ಚಾಗಿದ್ದರೆ ಮೋದಿ ಚಾನೆಲ್ಗೆ ಮೂರು ಪರ್ಸೆಂಟ್ ಕಡಿಮೆಯಾಗಿತ್ತು. ಓಪನ್ ಸೋರ್ಸ್ ಇಂಟೆಲಿಜೆನ್ಸ್ ಎಂಬ ಇನ್ನೊಂದು ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಮೋದಿ ಮತ್ತು ರಾಹುಲ್ ಗಾಂಧಿಯ Social media ಖಾತೆಗಳಿಗೆ ಎಷ್ಟು ಜನ ಫಾಲೋವರ್ಸ್ಗಳು ಬಂದರು ಎಂಬ ವಿವರಗಳನ್ನು ನೀಡಿದೆ. ಮೂರು ತಿಂಗಳ ಅವಧಿಯಲ್ಲಿ ರಾಹುಲ್ ಗಾಂಧಿ Instagram ನಲ್ಲಿ ಇಪ್ಪತ್ತಾರು ಲಕ್ಷ ಫಾಲೋವರ್ಸ್ಗಳನ್ನು ಗಳಿಸಿದರೆ ಮೋದಿ ಇಪ್ಪತ್ತು ಲಕ್ಷ ಫಾಲೋವರ್ಸ್ಗಳನ್ನು ಸಂಪಾದಿಸಿದ್ದಾರೆ. ಇದೇ ಅವಧಿಯಲ್ಲಿ ರಾಹುಲ್ ಗಾಂಧಿಯವರ Youtube ಚಾನಲ್ಗೆ ಇಪ್ಪತ್ತಾರು ಲಕ್ಷ ಸಬ್ಸ್ಕ್ರೈಬರ್ಗಳು ಬಂದಿದ್ದರೆ ಮೋದಿಯವರ Youtube ಚಾನಲನ್ನು ಹದಿನಾರು ಲಕ್ಷ ಮಂದಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇಷ್ಟಾಗಿಯೂ ಮೋದಿಯವರ ಎಲ್ಲ Social media ಖಾತೆಗಳ ಫಾಲೋವರ್ಗಳ ಸಂಖ್ಯೆ ರಾಹುಲ್ ಗಾಂಧಿಯವರ ಖಾತೆಗಳಿಗೆ ಇರೋದಕ್ಕಿಂತ ಎರಡು ಅಥವಾ ಮೂರು ಪಟ್ಟು ಹೆಚ್ಚು. ಆದರೆ ಜನ ಹೆಚ್ಚು ಗಮನಿಸ್ತಿರೋದು ರಾಹುಲ್ ಗಾಂಧಿಯವರ ವಿಡಿಯೋಗಳನ್ನು ಅಥವಾ ಪೋಸ್ಟ್ಗಳನ್ನು ಅನ್ನೋದು ಈಗ ಗೊತ್ತಾಗ್ತಿದೆ. ಜುಲೈ ಒಂದರಂದು ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಸಂದರ್ಭದಲ್ಲಿ ಸದನದ ನಾಯಕರಾದ ಮೋದಿ ಮತ್ತು ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಇಬ್ಬರು ಭಾಷಣ ಮಾಡಿದ್ರು. ಈ ವಿಡಿಯೋಗಳು ಸಂಸತ್ ಟಿವಿಯ Youtube ಚಾನೆಲ್ನಲ್ಲಿ ಲಭ್ಯವಿದೆ. ರಾಹುಲ್ ಗಾಂಧಿಯವರ ಭಾಷಣದ ವಿಡಿಯೋಗೆ ಹತ್ತು ಲಕ್ಷದ ಇಪ್ಪತ್ತೊಂದು ಸಾವಿರ ವ್ಯೂಸ್ಗಳು ಬಂದಿವೆ. ಮೂವತ್ತು ಸಾವಿರ ಮಂದಿ ಲೈಕ್ ಮಾಡಿದ್ದಾರೆ. ಪ್ರಧಾನಿ ಮೋದಿಯವರ ಭಾಷಣಕ್ಕೆ ಎಪ್ಪತ್ತೇಳು ಸಾವಿರ ವ್ಯೂಸ್ಗಳು, ಸಾವಿರದ ಮುನ್ನೂರು ಲೈಕ್ಗಳು ಬಂದಿವೆ. ಇದೇ ವಿಡಿಯೋಗಳನ್ನು ಇಬ್ಬರೂ ನಾಯಕರು ತಮ್ಮ ವೈಯಕ್ತಿಕ Youtube ಚಾನೆಲ್ನಲ್ಲೂ ಪ್ರಕಟಿಸಿದ್ದಾರೆ. ರಾಹುಲ್ ಗಾಂಧಿಯವರ ವಿಡಿಯೋ ಹನ್ನೊಂದು ಲಕ್ಷ ಬಾರಿ ವೀಕ್ಷಿಸಲ್ಪಟ್ಟಿದ್ದರೆ ಮೋದಿಯವರ ವಿಡಿಯೋ ಹನ್ನೆರಡು ಲಕ್ಷ ಬಾರಿ ವೀಕ್ಷಿಸಲ್ಪಟ್ಟಿದೆ. ಕೇವಲ ಎಂಬತ್ತೆರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋ ಚಾನೆಲ್ನಲ್ಲಿ ರಾಹುಲ್ ಗಾಂಧಿಯವರ ವಿಡಿಯೋವನ್ನು ಎಷ್ಟು ಮಂದಿ ನೋಡಿದ್ದಾರೆ, ಎರಡೂವರೆ ಕೋಟಿ ಸಬ್ಸ್ಕ್ರೈಬರ್ಸ್ ಇರೋ ಚಾನೆಲ್ನಲ್ಲಿ ಮೋದಿಯವರ ವಿಡಿಯೋವನ್ನು ಎಷ್ಟು ಮಂದಿ ನೋಡಿದ್ದಾರೆ ಅನ್ನೋದನ್ನು ನೀವೇ ನೋಡಿ. ಯಾರು ಜನರ ಪ್ರೀತಿಯನ್ನ ಗಳಿಸ್ತಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಬಹುಮತ ಗಳಿಸುವಲ್ಲಿ ವಿಫಲವಾಗಿ ಬಹುಕಾಲ ವಿರೋಧಿಸುತ್ತಿದ್ದವರೊಂದಿಗೆ ಮೈತ್ರಿ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರವನ್ನು ರಚಿಸಿದ ಮೋದಿ ಕೇವಲ Social media ದಲ್ಲಿ ಅಷ್ಟೇ ಅಲ್ಲ, ವರ್ಚುವಲ್ ಜಗತ್ತಿನ ಆಚೆಗೂ ತಮ್ಮ ಜನಪ್ರಿಯತೆಯನ್ನು ಕಳೆದುಕೊಂಡಿದ್ದಾರೆ. ಕಳೆದ ಎರಡು ಅವಧಿಯಲ್ಲಿ ಮೋದಿ ಪೋಷಿಸಿಕೊಂಡಿದ್ದ ಇಮೇಜ್ ಎಲ್ಲರಲ್ಲೂ ಭಯ ಹುಟ್ಟಿಸಿತ್ತು. ಆದರೆ ಈಗ ಆ ಭಯವು ಇಲ್ಲವಾಗಿದೆ ಅನ್ನೋ ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿಯೇ ಕೇಳಿ ಬರ್ತಿವೆ. ಗುರುವಾರ ತಮ್ಮ ಮಗ ಅನಂತ್ ಮದುವೆಯ ಆಹ್ವಾನ ಪತ್ರಿಕೆಯನ್ನ ನೀಡಲು ಮುಖೇಶ್ ಅಂಬಾನಿ ಟೆನ್ ಜನಪದ್ಗೆ ತೆರಳಿದ್ದು ಈಗ ಮೋದಿಯ ಜನಪ್ರಿಯತೆ ಕುಗ್ಗಿರುವುದಕ್ಕೆ ಸಾಕ್ಷಿ ಎಂಬ ಚರ್ಚೆಗೆ ಇನ್ನಷ್ಟು ಪುಷ್ಟಿಯನ್ನ ನೀಡಿದೆ. ಸೋನಿಯಾ ಅವರ ಅಧಿಕೃತ ನಿವಾಸಕ್ಕೆ ಯಾರೇ ಉದ್ಯಮಿ, ರಾಜಕೀಯ ವ್ಯಕ್ತಿ ತೆರಳಿದರೆ ಕೆಲವೇ ಸಮಯದಲ್ಲಿ ಆ ವ್ಯಕ್ತಿಯ ಮನೆ, ಕಚೇರಿಯ ಮುಂದೆ ಇಡಿ ಅಧಿಕಾರಿಗಳು ನಿಲ್ಲುತ್ತಿದ್ದರು. ಈ ಭೀತಿಯಿಂದಾಗಿ ಯಾರೂ ಸೋನಿಯಾ ಗಾಂಧಿಯವರ ನಿವಾಸದತ್ತ ಸುಳಿಯೋ ಧೈರ್ಯ ಕೂಡ ಮಾಡ್ತಿರ್ಲಿಲ್ಲ. ಆದರೆ ಈಗ ಮೋದಿ ದುರ್ಬಲರಾಗಿದ್ದು, ವರ್ಚಸ್ಸನ್ನ ಕಳೆದುಕೊಂಡಿದ್ದು, ಅವರಿಂದ ಯಾವ ಭಯವೂ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ವಿಶ್ಲೇಷಿಸಲಾಗ್ತಿದೆ. ಹಾಗಾಗಿಯೇ ಹನ್ನೊಂದು ವರ್ಷಗಳ ಕಾಲ ಟೆನ್ ಜನಪದ್ ಕಡೆ ಸುಳಿಯದ ಅಂಬಾನಿ ಮಗನ ಮದುವೆಯ ಆಹ್ವಾನ ಪತ್ರಿಕೆ ನೀಡೋ ನೆಪದಲ್ಲಿ ಸೋನಿಯಾ ಅವರ ಮನೆ ಬಾಗಿಲು ಬಡಿದಿದ್ದಾರೆ ಎನ್ನಲಾಗ್ತಿದೆ.
ಇದಿಷ್ಟೇ ಅಲ್ಲ, ಕಳೆದ ಹತ್ತು ವರ್ಷಗಳ ಕಾಲ ಮೋದಿಯವರ ಮಡಿಲಿನಲ್ಲಿ ಕೂತು ಸರ್ಕಾರದ ಪರ ತುತ್ತೂರಿ ಊದುತ್ತಿದ್ದ ಗೋಧಿ ಮೀಡಿಯಾಗಳು ಕೂಡ ತನ್ನ ವರಸೆಯನ್ನು ಬದಲಿಸಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೆಯ ಅವಧಿಗೆ ಪ್ರಧಾನಿ ಮೋದಿ ಚುನಾವಣೆಗೆ ಸಜ್ಜಾಗುತ್ತಿದ್ದರು. ಏಪ್ರಿಲ್ ತಿಂಗಳೊಂದರಲ್ಲೇ ಎಲ್ಲ ಪ್ರಮುಖ ಚಾನೆಲ್ಗಳು ಮೋದಿಯವರಿಗೆ ಏಳ್ನೂರ ಇಪ್ಪತ್ತೆರಡು ಗಂಟೆಗಳ ಕವರೇಜ್ ನೀಡಿದ್ದವು. ಆಗ ರಾಹುಲ್ ಗಾಂಧಿಯವರಿಗೆ ಸಿಕ್ಕ ಕವರೇಜ್ ಕೇವಲ ಎರಡುನೂರ ಐವತ್ತೆರಡು ಗಂಟೆಗಳದ್ದು. ಹೀಗೆ ಮೋದಿಯವರ ಹೊಗಳು ಬಟ್ಟತನ ಆರಂಭಿಸಿದ್ದ ಮಾಧ್ಯಮಗಳು ಐದು ವರ್ಷಗಳ ಕಾಲ ಮೋದಿ ಮತ್ತು ಬಿಜೆಪಿ ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿದವು. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆ ಗೋಧಿ ಮೀಡಿಯಾ ಕೂಡ ತನ್ನ ವೃತ್ತಿ ಧರ್ಮವನ್ನು ನೆನಪಿಸಿಕೊಳ್ಳುವಂತೆ ಮಾಡಿದೆ. ಪ್ರತಿಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಚರ್ಚೆಗಾಗಿ ಮುನ್ನೆಲೆಗೆ ತರುತ್ತಿರುವ ವಿಷಯಗಳು, ಜನರ ಸಮಸ್ಯೆಗೆ ಸ್ಪಂದಿಸುತ್ತಿರುವ ರೀತಿ ದೇಶದ ಜನರಲ್ಲಿ ಮೆಚ್ಚುಗೆ ವ್ಯಕ್ತವಾಗುವಂತೆ ಮಾಡಿದೆ. ಒಂದೆಡೆ ಮೋದಿಯವರ ನಾನ್ನೂರು ಸೀಟ್ಗಳ ಪ್ರಚಾರಕ್ಕೆ ಹಿನ್ನಡೆಯಾಗಿದ್ದು, ಅತ್ಯಂತ ಪ್ರಭಾವಿ ನಾಯಕ ಅಂತ ಎದೆ ತಟ್ಟಿಕೊಂಡು ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡುವಂತಾಗಿದ್ದು, ಭ್ರಷ್ಟರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಭ್ರಷ್ಟಾಚಾರದ ವಿರುದ್ಧ ಹೋರಾಡುವ ಮಾತುಗಳನ್ನಾಡ್ತಾ ಬಂದಿದ್ದು, ಈ ಎಲ್ಲ ಕಾರಣಗಳಿಂದಾಗಿ ಮೋದಿಯವರ ಪರ ವಕಾಲತ್ತು ವಹಿಸುವುದಕ್ಕೆ ಗೋಧಿ ಮೀಡಿಯಾಗಳು ಹಿಂಜರಿಯಲಾರಂಭಿಸಿವೆ. ರಾಹುಲ್ ಗಾಂಧಿ ಈಗ ಹಿಂದೆಂದಿಗಿಂತ ಹೆಚ್ಚು ಸುದ್ದಿವಾಹಿನಿಗಳಲ್ಲಿ ಕಾಣಿಸಿಕೊಳ್ಳೋಕೆ ಆರಂಭಿಸಿದ್ದಾರೆ. ಗಮನಿಸಬೇಕಾದ ವಿಚಾರ ಏನಂದ್ರೆ, ಮೋದಿ ಬೆದರಿಕೆ, ಒತ್ತಡ ಮುಂತಾದ ತಂತ್ರಗಳ ಮೂಲಕ ಎಲ್ಲವನ್ನೂ ನಿಯಂತ್ರಿಸಿ ಬೆಳೆಸಿಕೊಂಡಿದ್ದ ವರ್ಚಸ್ಸು ಈಗ ಕುಗ್ಗಿ ಹೋಗಿದೆ. Social media ಮೂಲಕ ಬಿತ್ತಿದ್ದ ಮಹಾನ್ ನಾಯಕ ಎಂಬ ಇಮೇಜ್ ಕೂಡ ಚುನಾವಣೆಯ ಬಳಿಕ ಸಂಪೂರ್ಣ ಕುಸಿದು ಹೋಗಿದ್ದು, ಇನ್ನೊಂದೆಡೆ ಒತ್ತಡದ ತಂತ್ರಗಳು ಈಗ ನಡೆಯುವುದಿಲ್ಲ ಎಂಬ ನಿರಾಳತೆಯು ಅನೇಕ ಸಾರ್ವಜನಿಕ ವ್ಯಕ್ತಿಗಳಲ್ಲಿ ಧೈರ್ಯ ನೀಡಿದೆ. ಆದರೆ ಮೋದಿ ತಮ್ಮದೇ ಇಮೇಜ್ ಕಳೆದುಕೊಂಡು ದುರ್ಬಲರಾಗಿದ್ದಾರೆ. ಇದಿನ್ನೂ ಆರಂಭ, ಇದಿನ್ನೂ ಟ್ರೈಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ ಅಂತ ಅವರದ್ದೇ ಶೈಲಿಯಲ್ಲಿ ಅನೇಕರು ಭವಿಷ್ಯ ನುಡಿತಿದ್ದಾರೆ. ಹತ್ತು ವರ್ಷಗಳ ಕಾಲ ಆರ್ ಎಸ್ ಎಸ್ ಹಿರಿಯ ನಾಯಕರು ಉದ್ಯಮಿಗಳ ಮೇಲೆ ಮಾಡಿದ ಸವಾರಿಗೆ ತಕ್ಕ ಉತ್ತರ ನೀಡಲು ಕಾದಿರುವ ಎಲ್ಲರೂ ದುರ್ಬಲವಾಗುತ್ತಿರುವ ಮೋದಿಯ ಮೇಲೆ ದಾಳಿ ನಡೆಸುವುದು ಖಚಿತ. ಮೋದಿ ಇನ್ನಷ್ಟು ಕುಸಿಯೋದು ಖಚಿತ ಅಂತ ಭವಿಷ್ಯ ನುಡಿತಿದ್ದಾರೆ. ದೈವಾಂಶ ಸಂಭೂತನ ಇಮೇಜ್ ಕಟ್ಟಿಕೊಳ್ಳಲು ಹೊರಟ ಮೋದಿ ಸಾಮಾನ್ಯ ವ್ಯಕ್ತಿಯಂತೆ ರಾಜಕೀಯ ದಿಗಂತದಲ್ಲಿ ಕರಗಿ ಹೋಗುವ ದಿನಗಳು ದೂರ ಉಳಿದಿಲ್ಲವೇನೋ ಎಂಬ ಗುಸುಗುಸು ಅಲ್ಲಲ್ಲಿ ಕೇಳಿ ಬರಲಾರಂಭಿಸಿದೆ.